ಗೊಬ್ಬರ ಸಿದ್ಧವಾಗಿದೆ ಅಂದ ತಕ್ಷಣ ನಾವು ಅದನ್ನು ತೆಗೆದು ನೋಡಿ ಇಲ್ಲಿ ಹಾಕಿರ್ತೀವಿ ನಾವು. ಇದರ ಗುಣಮಟ್ಟ ಎಂಥದ್ದು ಅಂತೇಳಿ ಪರೀಕ್ಷೆ ಮಾಡಿಕೊಟ್ಟಂತ ಇದೊಂದು ಪ್ರಮಾಣ ಪತ್ರ ಇಲ್ಲಿ ಸಂಗ್ರಹಿಸಿರ್ತಕ್ಕಂಥದ್ದು. ತೇವಾಂಶ ಕಾಪಾಡಿಕೊಳ್ಳೋದು ಅತಿ ಮುಖ್ಯವಾದಂಥ ಅಂಶ. ಗೊಬ್ಬರ ಅಂದ್ರೆ ನಾವು ಬಂಗಾರ ಅಂತಿದ್ವಿ, ಯಾಕೆಂದ್ರೆ ಬಂಗಾರನಾದ್ರೂ ತಿಂದು ನಾವು ಬದುಕಕ್ಕಾಗಲ್ಲ, ಆದ್ರೆ ಆಹಾರವನ್ನು ಕೊಡೋದು ಬಂಗಾರಕ್ಕಿಂತ ಮಿಗಿಲಾದದ್ದು. ತುಂಬಾ ಉತ್ಕೃಷ್ಟವಾಗಿ ಕಣ್ಣಿಗೆ ಕಾಣಿಸುತ್ತೆ ನಮಗಿದು. ರೈತರಿಗೆ 1 ಕೆಜಿಯಿಂದ ನಾವು 5 ಕೆಜಿ, ಆಮೇಲೆ 10 ಕೆಜಿ, 25 ಕೆಜಿ, 50 ಕೆಜಿ ತಮ್ಮ ಮೂಲಕ ಬಂದಾಗ ಖಂಡಿತವಾಗ್ಲೂ ನಾವು 10 ರೂಪಾಯಿಗೆ 1 ಕೆಜಿ ಅಂದರೆ 10,000 ರೂಪಾಯಿ ಟನ್ ಕೊಡ್ತೀವಿ. ಅದು ಎರಡು ಜಾತಿಯ ಹುಳು ಅಂತೇಳಿ, ಆ ಹುಳು ನಾವು 1 ಕೆಜಿಗೆ 600 ರೂಪಾಯಿ. ಇಲ್ಲಿ ಒಂದು ಡಬಲ್ ಬೆನಿಫಿಟ್ಟು ನಮ್ಮ ರೈತರಿಗೆ ಆಗುತ್ತೆ. ಭೂಮಿ ಫಲವತ್ತತೆಗೆ ಎರಡು ರೀತಿ ಕೂಡ ಅನುಕೂಲ ಆಗುತ್ತೆ. ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದರೂ ಕೂಡ ನಾವು ಅವರಿಗೆ ಪೂರೈಕೆ ಸಪ್ಲೈ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತಿದ್ದೀವಿ. ಅವ್ರು ಯಾವುದಕ್ಕೆ ಬಳಸ್ತಾರೆ, ಯಾವಾಗ ಬಳಸ್ಬೇಕು, ಎಷ್ಟು ಬಳಸ್ಬೇಕು ಅನ್ನೋ ವಿಚಾರ ನಾವು ಮಾಹಿತಿ ಅವ್ರು ಖಂಡಿತ ಕೊಡ್ತೀವಿ. ನೋಡುಗರೆಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ರೈತ ಬಾಂಧವರಿಗೆ ನನ್ನ ಈ ವಿಡಿಯೋ ಚಿತ್ರೀಕರಣಕ್ಕೆ ಸುಸ್ವಾಗತವನ್ನು ಕೋರ್ತೇನೆ. ನಾನು ಡಾಕ್ಟರ್ ದೊಡ್ಡಮಲ್ಲಯ್ಯ ಅಂತೇಳಿ ಸುಮಾರು 35 ವರ್ಷಗಳ ಸರ್ಕಾರಿ ಸೇವೆಯಲ್ಲಿದ್ದು, ಅಂದರೆ ಪಶುಪಾಲನೆ ಮತ್ತು ಪಶುಸಂಗೋಪನಾ ಇಲಾಖೆಯಲ್ಲಿ ಡಾಕ್ಟರ್ ಪಶುವೈದ್ಯನಾಗಿ ಸೇವೆ ಸಲ್ಲಿಸಿ ಅಂತಿಮವಾಗಿ ಹಿರಿಯ ಸಹಾಯಕ ನಿರ್ದೇಶಕನಾಗಿ ನಾನು ನಿವೃತ್ತನಾದೆ. ನಿವೃತ್ತನಾದ ನಂತರ ನಾನು ಸಾಕಷ್ಟು ನನಗೆ ಸಮಯ ಸಿಕ್ತು. ಹಾಗಾಗಿ ಏನು ಮಾಡಬಹುದು ಅಂತ ಆಲೋಚನೆ ಮಾಡಿದಾಗ ನಾನು ಮೂಲತಃ ಕೃಷಿಕನಾಗಿ ಸುಮಾರು 60 ವರ್ಷಗಳ ಕೃಷಿಯ ಜೀವನದ ಹಿನ್ನೆಲೆಯಿಂದ ಬಂದಂಥವನು, ಜೊತೆಗೆ 35 ವರ್ಷಗಳ ಪಶುಗಳ ಒಡನಾಟ ಅಥವಾ ಪಶು ಚಿಕಿತ್ಸೆ ಮತ್ತು ಪಶುಸಂಗೋಪನೆಯಲ್ಲಿ ನನ್ನ ಅಪಾರವಾದಂಥ ಅನುಭವ ಇದ್ದಿದ್ದರಿಂದ ನಾನು ಹೀಗೆ ಸುಮ್ಮನೆ ಕುತ್ಕೊಳ್ಬಾರ್ದು ಮತ್ತು ನನ್ನ ಜ್ಞಾನ ವ್ಯರ್ಥವಾಗಬಾರ್ದು ಅಂತೇಳಿ ತುಂಬ ದೀರ್ಘವಾಗಿ ಆಲೋಚನೆ ಮಾಡಿದಾಗ ನನಗೆ ಹೊಳೆದಂಥ ಒಂದು ಸಂಗತಿ ಏನು ಅಂತಂದರೆ ಈ ಎರೆಹುಳು ಗೊಬ್ಬರ ಘಟಕ ಸ್ಥಾಪನೆ ಅನ್ನೋದು ನನ್ನ ತಲೆಯಲ್ಲಿ ಬಂದು ಇದಕ್ಕೆ ಸಾಕಷ್ಟು ಚಿಂತನೆ ಇದೆ ನನ್ನ ಹಿನ್ನೆಲೆಯಲ್ಲಿ. ಈ ಘಟಕ ಸ್ಥಾಪನೆ ಮಾಡಿದಂಥ ಜಾಗ ಈ ಬ್ಯಾತ ಅಂತೇಳಿ ಬೆಂಗಳೂರು ಉತ್ತರ ತಾಲೂಕಿನ ಹೆಸರುಘಟ್ಟ ಹೋಬಳಿಯಲ್ಲಿದೆ. ಹೆಸರುಘಟ್ಟಕ್ಕೂ ನನಗೆ ಒಂದು ಅವಿನಾಭಾವ ಸಂಬಂಧ ಇದೆ. ಯಾಕೆಂದರೆ ನಾನು ವೃತ್ತಿಯಲ್ಲಿದ್ದಾಗ ನಮ್ಮ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಅನೇಕ ಪಶುಪಾಲನಾ ಚಟುವಟಿಕೆಗಳ ಸಂಸ್ಥೆಗಳು ಇಲ್ಲಿದ್ದಾವೆ. ಹಾಗೆ ಭಾವನಾತ್ಮಕ ಕೂಡ ಒಂದು ಸಂಬಂಧ ಇತ್ತು. ಮತ್ತೆ ನಾನು ಇಲ್ಲಿ ಕರ್ಕೊಂಡು ಬಂತು. ಹಾಗಾಗಿ ನಾನು ಈ ಬ್ಯಾತ ಗ್ರಾಮದಲ್ಲಿ ಸುಮಾರು 1-2 ಎಕರೆ ಜಾಗದಲ್ಲಿ ಈ ಘಟಕವನ್ನು ಸ್ಥಾಪಿಸಲು ಉದ್ದೇಶಿಸಿ ಇಲ್ಲಿ ಈಗ ಸ್ಥಾಪನೆ ಮಾಡಿ ಸುಮಾರು 6 ತಿಂಗಳಾಯಿತು. ಇದಕ್ಕೆ ಹಿನ್ನೆಲೆನೂ ಒಂದು ಮಾತು ಹೇಳಬೇಕು. ಯಾಕೆ ನನಗೆ ಈ ಯೋಚನೆ ಯಾಕೆ ಬಂತು, ಯಾಕೆ ಈ ಚಿಂತನೆ ಬಂತು ಅಂತಂದರೆ, ಇಡೀ ಸೃಷ್ಟಿಯ ಸಮಸ್ತ ಜೀವರಾಶಿಗೂ ಅನ್ನವೇ ಆಧಾರ. ಅನ್ನ ಅಂತಂದರೆ ಆಹಾರ. ಅದು ಜೀವರಾಶಿಗಳಿಗೆ ಅಷ್ಟೇ ಅಲ್ಲ, ಅದು ಸಸ್ಯಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಭೂಮಿಗೆ ಕೂಡ ಜೀವ ಇದೆ ಅನ್ನೋದು ನಾವು ಮರಿಬಾರ್ದು. ಅದರಲ್ಲಿರ್ತಕ್ಕಂಥ ಕೋಟ್ಯಾಂತರ ಸೂಕ್ಷ್ಮಾಣುಗಳು ಮಣ್ಣಿಗೆ ಅಗತ್ಯವಾದಂಥ ಎಲ್ಲ ಪೋಷಕಾಂಶಗಳನ್ನು, ಪೌಷ್ಟಿಕತೆಯನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡುತ್ತೆ. ಅದಕ್ಕೆ ಜೀವ ಇದೆ ಅಂತೇಳಿ. ಹಾಗೆ ನೋಡಿದರೆ ಇಡೀ ಸೃಷ್ಟಿ ಜೀವದಿಂದ ಕೂಡಿದೆ, ಅದನ್ನ ಮರಿಬಾರ್ದು. ನಿರ್ಜೀವ ಯಾವುದೂ ಇಲ್ಲ ಈ ಸೃಷ್ಟಿಯಲ್ಲಿ ಹಾಗೆ ನೋಡಿದರೆ. ಹಾಗಾಗಿ ಈ ಮಣ್ಣು ಅನ್ನೋದೇನಿದೆಯಲ್ಲ, ಸಕಲ ಜೀವರಾಶಿಗಳಿಗೂ ಆಹಾರವನ್ನು ಕೊಡ್ತಕ್ಕಂಥ ಆಧಾರ.
ಮಣ್ಣು. ಆದರೆ ಯಾವ್ಯಾವುದೋ ಕಾರಣಗಳಿಗೆ, ಹೇಳಲಾರದ ಹೇಳಿಕೊಳ್ಳುವ ಸಕಲ ಕಾರಣಗಳಿಂದ ಇವತ್ತು ನಾವು ಭೂಮಿಯನ್ನು ಅಂದರೆ ಮಣ್ಣನ್ನು ನಾವು ನಾಶ ಮಾಡೋ ಹಂತಕ್ಕೆ ಬಂದ್ಬಿಟ್ಟಿದ್ವಿ. ಸ್ವಲ್ಪ ಮಟ್ಟಿಗೆ ನಾಶ ಆಗಿದೆ ಅಂದ್ರೂ ಕೂಡ ತಪ್ಪಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಅನ್ನಕ್ಕೆ ಆಹಾರವಾದಂಥ ಮಣ್ಣನ್ನು ಯಾವ ರೀತಿ ಎನ್ರಿಚ್ ಮಾಡಬೇಕು ಅಂತಕ್ಕಂಥ ಚಿಂತನೆ ನನಗೆ ಬಂದಾಗ ಈ ಎರೆಹುಳು ಘಟಕ ಸ್ಥಾಪನೆ ಮಾಡ್ತಕ್ಕಂಥ ಅಂಶ ಉಳೀತದು. ಇದರಿಂದ ಬರೀ ನನಗೆ ಅಷ್ಟಲ್ಲ, ನನಗೆ ನನ್ನ ಚಿಂತೆಯನ್ನು ಸಾಕಾರಗೊಳಿಸ್ತಕ್ಕಂಥದ್ದು, ಹಾಗೆ ಇದರಿಂದ ಒಂದಷ್ಟು ಲಾಭವನ್ನು ಪಡಿತಕ್ಕಂಥದ್ದು, ಇದಕ್ಕಿಂತ ಹೆಚ್ಚಿನದಾಗಿ ನಮ್ಮ ರೈತ ಬಾಂಧವರ ಮೂಲಕ ಮಣ್ಣಿಗೆ ಆಹಾರವನ್ನು ಪೋಷಕಾಂಶಗಳನ್ನು ಒದಗಿಸ್ತಕ್ಕಂಥ ಕೆಲಸ ಈ ಮೂಲಕ ಆಗುತ್ತೆ. ಅದು ನನ್ನ ಚಿಂತನೆ. ಎಲ್ಲ ಇಲ್ಲಿ ವಾತಾವರಣ ತುಂಬ ಹೇಳಿ ಮಾಡಿಸ್ತಂತಿದೆ. ಬೆಂಗಳೂರು ಹೆಸರುಘಟ್ಟವು ಸೇರಿ ಒಂದು ಸ್ಟ್ರಾಟಜಿಕ್ ಪೊಸಿಷನ್ ಅಂತ ಹೇಳ್ತೀವಿ ನಾವು, ಏನು ಭೌಗೋಳಿಕವಾಗಿ ಇಲ್ಲಿ ಸಾಕಷ್ಟು ಮಳೆ ಇದೆ, ತೊಂದರೆ ಇಲ್ಲ. ಮತ್ತೆ ಇಲ್ಲಿ ಒಂದು ರೀತಿ ಮಲೆನಾಡಿನ ಥರ ವಾತಾವರಣ ಇದೆ. ಹಾಗಾಗಿ ಇಲ್ಲಿ ನಮಗೆ ಎರೆಹುಳು ಗೊಬ್ಬರ ತಯಾರು ಮಾಡ್ತಕ್ಕಂಥ ಈ ಕೃಷಿ ತ್ಯಾಜ್ಯ, ಪರಿಸರದ ತ್ಯಾಜ್ಯಗಳು, ಹಾಗೆ ಇಲ್ಲಿ ಸುತ್ತಮುತ್ತ ಅಪಾರವಾಗಿ ಅಭಿವೃದ್ಧಿಯಾಗಿರ್ತಕ್ಕಂಥ ಪಶುಸಂಗೋಪನೆಯಿಂದ ರಾಸುಗಳ ತ್ಯಾಜ್ಯ ಅಂದರೆ ಸಗಣಿ, ಗಂಜಲ ಇದೆಲ್ಲ ನಮಗೆ ಸಿಗುತ್ತೆ ಅನ್ನೋ ಒಂದೆಲ್ಲ ವಿಚಾರ ಇಟ್ಕೊಂಡು ನಾವಿಲ್ಲಿ ಮಾಡಿದ್ದು. ಬಹಳ ಸೂಕ್ತವಾದಂಥ ವಾತಾವರಣ ಕೂಡ, ಅತಿ ಹೆಚ್ಚು ಇಲ್ಲಿ ಸೆಕೆ ಕೂಡ ಇರಲ್ಲ, ಬಿಸಿಲು ಕೂಡ ಇರಲ್ಲ. ಯಾಕೆಂದರೆ ಎರೆಹುಳು ಗೊಬ್ಬರಕ್ಕೆ ಸತತವಾದಂಥ ತೇವಾಂಶ ಕಾಪಾಡಿಕೊಳ್ಳೋದು, ಕಾಪಿಟ್ಕೊಳ್ತಕ್ಕಂಥ ಭಾಳ ಜರೂರಿದೆ. ಹಾಗಾಗಿ ಆ ದೃಷ್ಟಿಯಿಂದ ಕೂಡ ಇದು ಒಂದು ಸೂಕ್ತ ಮತ್ತು ಅತ್ಯುತ್ತಮ ವಾತಾವರಣ ಅನ್ನೋ ಕಾರಣಕ್ಕೆ ನಾವು ಇಲ್ಲಿ ಶುರು ಮಾಡಿದ್ವಿ. ನಾವು ಎರೆಹುಳು ಗೊಬ್ಬರ ಘಟಕ ಅನ್ನೋದಕ್ಕಿಂತ ಆಕಾಶ್ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಈ ಟ್ರೆಂಡ್ ಅದಕ್ಕೆ ಅನುಗುಣವಾಗಿ ಅದಿಟ್ಟದ್ದು. ನನ್ನ ಮೊಮ್ಮಗ, ನನ್ನ ಪ್ರೀತಿಯ ಮೊಮ್ಮಗ ಆಕಾಶ್ ಅಂತ ಅವನ ಹೆಸರಿನಲ್ಲಿ ಇಟ್ಟಿದ್ವಿ, ಪ್ರಾರಂಭ ಮಾಡಿದ್ವಿ. ಬನ್ನಿ ತೋರಿಸ್ತೀನಿ ಇಲ್ಲಿ. ನಿಮಗೆ ಪ್ರಾರಂಭದಲ್ಲೇ ಕಾಣಿಸ್ತಕ್ಕಂಥದ್ದು ಅಂದರೆ ಇದು ಇನ್ನೂ ಆರಂಭ. ಇದು ಗೊಬ್ಬರ ಸಿದ್ಧವಾಗಿದೆ ಅಂತ ಅಂದ ತಕ್ಷಣ ನಾವು ಅದನ್ನು ತೆಗೆದು ನೋಡಿ ಇಲ್ಲಿ ಹಾಕಿರ್ತೀವಿ ನಾವು. ಆದರೆ ಈ ತೊಟ್ಟಿಯಿಂದ ತೆಗೆದಿರೋದು ಅಥವಾ ಅಲ್ಲಿಂದ ತಂದಿರ್ತಕ್ಕಂಥ ಇದು ಗೊಬ್ಬರ. ಆದರೆ ಇದು ಹೀಗೆ ನಾವು ಕೊಡೋದಿಲ್ಲ. ಏಕೆಂದರೆ ಅದರಲ್ಲಿ ಕಡ್ಡಿ, ಕಸ ಅಥವಾ ಅಕಸ್ಮಾತ್ ಕೆಲವು ಕೊಳಿಲಾರ್ದಂಥ ಅಂಶಗಳಿರ್ಬೋದು, ಅದನ್ನು ಕೊಡೋ ಉದ್ದೇಶ ಅಲ್ಲ ನಮಗೆ. ಮತ್ತು ಅದರಿಂದನ ಅದ್ರ ಗುಣಮಟ್ಟ ಕೆಲವು ಸಾರಿ ಹಾಳಾಗೋ ಸಂಭವ ಕೂಡ ಇರುತ್ತೆ. ಹಾಗಾಗಿ ನಾವು ಅದು ಜರಡಿಗೆ ಹಾಕಿಬಿಟ್ಟು ಅದನ್ನ ಫಿಲ್ಟರ್ ಮಾಡ್ತೀವಿ. ಫಿಲ್ಟ್ರ್ ಮಾಡಿ ಏನು ಸಿದ್ಧವಾದಂಥ ಗೊಬ್ಬರ ಬಂದ್ಬಿಡುತ್ತದೆ ಗೊಬ್ಬರ. ಆಮೇಲೆ ಅದನ್ನ ತಪಾಸಣೆ ನಾವು ಮಾಡ್ತೀವಿ, ಪರೀಕ್ಷೆ ಮಾಡ್ತೀವಿ. ICAR Indian Institute of Horticulture Research Hesaraghatta, ಇಲ್ಲಿ ನಮ್ಮ ಗೊಬ್ಬರವನ್ನು ಪ್ರಯೋಗಶಾಲೆಯಲ್ಲಿ ಪರೀಕ್ಷೆ ಮಾಡಿ ಇದರಲ್ಲಿ ಏನೇನು ಪೋಷಕಾಂಶಗಳಿದಾವೆ, ಇದರ ಗುಣಮಟ್ಟ ಎಂಥದ್ದು ಅಂತೇಳಿ ಪರೀಕ್ಷೆ ಮಾಡಿಕೊಟ್ಟಂಥ ಇದೊಂದು ಪ್ರಮಾಣ ಪತ್ರ.
ಸರ್ಟಿಫಿಕೇಟು. ಮತ್ತು ಭಾರತ ಸರ್ಕಾರದ್ದು ಇದೆಲ್ಲ, ಸರ್ಕಾರ ಕೇಂದ್ರ ಸರ್ಕಾರದ್ದು ಇದು. ಬೇರೆ ಅಂತ ಎಂಥವ್ರು ಅಂತಲ್ಲ, ಅವರು ಕೊಡ್ಬೇಕಾದ್ರೆ ಎಲ್ಲ ರೀತಿ ಸರಿ ಇದ್ದರೆ ಮಾತ್ರ ಕೊಡ್ತಾರೆ ಅವರು. ಅದೊಂದು ಈಗ ರೆಡಿ ಆದಾಗ ಒಂದು ಸಾರಿ ಆ ಸ್ಯಾಂಪಲ್ ತೆಗೆದುಕೊಂಡು, ಮಾದರಿ ತೆಗೆದುಕೊಂಡೋಗಿ ಕೊಡ್ತೀವಿ, ಅದು ಪರೀಕ್ಷೆ ಮಾಡಿ ಕೊಡ್ತಾರೆ ಅವರು. ಶೀಘ್ರವಾಗಿ ಕೊಡ್ತಾರೆ, ಲೇಟ್ ಏನು ಮಾಡೋದಿಲ್ಲ.
ರಿಸಲ್ಟ್ ಬಂದಾಗ ಏನು ಅನಿಸ್ತು ಸರ್ ನಿಮಗೆ?
ನಮಗೆ ಖಂಡಿತ ಖುಷಿ ಆಯ್ತು. ಯಾಕೆಂದರೆ ನಾವೇನು ನಿರೀಕ್ಷೆ ಇಟ್ಕೊಂಡಿದ್ವಿ, ಎಂಥ ಗುಣಮಟ್ಟದ ಗೊಬ್ಬರವನ್ನು ತಯಾರು ಮಾಡ್ಕೊಂತಿದ್ವೋ ಅದಕ್ಕೆ ಅನುಗುಣವಾಗಿದ್ದದ್ದು ನಮಗೆ ಸಂತೋಷ ಕೊಟ್ಟಿದೆ. ಮತ್ತು ಹಾಗೇ ಇರಬೇಕು, ಅದರಲ್ಲಿ ನಮ್ದು ಯಾವುದೂ ರಾಜಿ ಇಲ್ಲ, ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ ನಾವು. ಗುಣಮಟ್ಟವನ್ನು ಅಟ್ ಎನಿ ಕಾಸ್ಟು ಗುಣಮಟ್ಟವನ್ನು ಕಾಪಾಡ್ಕೊಳ್ಬೇಕು. ಅದನ್ನು ಅತಿ ಮುಖ್ಯ ನಾವಿಲ್ಲೇನು ನೋಡೋದು, ಅದರ ಟೆಕ್ಸ್ಚರು ಅಂತಂದರೆ ಅದು ರಚನೆ ಹೇಗಿದೆ ಅನ್ನೋದು ಕೂಡ ನಾವು ನೋಡ್ತೀವಿ ಒಂದು. ಎರಡನೇದು ಈಗ ವಾಸನೆ ನೋಡ್ತೀವಿ. ವಾಸನೆ ಒಂದು ಮಾತು ಹೇಳಬೇಕು. ಒಂದು ವೇಳೆ ಏನನ್ನ ಕೆಟ್ಟ ವಾಸನೆ ಅಥವಾ ಏನು ಸಹಿಸಲಾರದ ವಾಸನೆ ಬಂತು ಅಂದರೆ ಅದು ಗುಣಮಟ್ಟ ಇರೋದಿಲ್ಲ. ಏಕೆಂದರೆ ಅದರಲ್ಲಿ ಮತ್ತೆ ಕೊಳೆತ ಅಥವಾ ಬೇರೆ ಏನಾದರೂ ಅಂಶಗಳು ಸೇರಿರೋ ಸಾಧ್ಯತೆ ಇರುತ್ತೆ ಅನ್ನೋದಕ್ಕೆ. ಈಗ ನೋಡಿ, ಇದು ನಾವು ಈಗ ಜರಡಿಗೆ ಹಾಕಿ ತಗೊಂಡು ಇಲ್ಲಿ ಸಂಗ್ರಹಿಸಿರ್ತಕ್ಕಂಥದ್ದು, ಇಲ್ಲಿ ನೆರಳಲ್ಲಿ ಸಂಗ್ರಹಿಸ್ತಿರ್ತೀವಿ. ಇದು ನೀವು ಮುಟ್ಟಿ ನೋಡ್ಬೋದು. ಇದು ಇದು ವಾಸನೆ ವಾಸನೆಗೆ ಗೊತ್ತಾಗಿಬಿಡುತ್ತೆ.
ಓಕೆ.
ವಾಸನೆ ಇರಬಾರ್ದು, ಬರಬಾರ್ದು.
ವಾಸನೆ ಬರಬಾರ್ದು.
ವಾಸನೆ ಇದ್ದರೆ ಬೇರೆ ಏನಾದ್ರೂ ಏನು ಅದು ಇದು ಬೆರಿಲಾರ್ದ ಸೇರಬಾರ್ದಂಥ ಅಂಶಗಳು ಸೇರಿರೋದು ಅಥವಾ ಇನ್ನೂ ಏನೋ ಸಮಸ್ಯೆ ಇರ್ತಕ್ಕಂಥ ಸಾಧ್ಯತೆಗಳು ಬಹಳ ಇರುತ್ತೆ. ಇದು ವಾಸನೆ ಇರಬಾರ್ದು ಒಂದು.
ಓಕೆ.
ಆಮೇಲೆ ತೇವಾಂಶ ಕೂಡ ಇರಬೇಕು. ತೇವಾಂಶ ಕಾಪಾಡ್ಕೊಳ್ಳೋದು ಅತಿ ಮುಖ್ಯವಾದಂಥ ಅಂಶ.
ಅದು ಡ್ರೈ ಇರಬಾರ್ದು, ಹಸಿ ತೇವಾಂಶ.
ಇದು ಡ್ರೈ ಇರಬಾರ್ದು. ಡ್ರೈ ಇದ್ದರೆ ಸೂಕ್ಷ್ಮಾಣುಗಳು ನಾಶ ಆಗೋ ಸಾಧ್ಯತೆ ಇರುತ್ತೆ. ನಾನು ಮೊದಲೇ ಹೇಳಿದೆ, ಭೂಮಿಯಲ್ಲಿ ಕೋಟ್ಯಾಂತರ ಸೂಕ್ಷ್ಮಾಣುಗಳು ಅದಕ್ಕೆ ಜೀವ ಇಟ್ಟಿರ್ತಾವೆ ಮಣ್ಣಿಗೆ ಅಂತೇಳಿ. ಹಾಗಾಗಿ ನಾವು ಇದನ್ನು ಒಣಗಲಿಕ್ಕೆ ಬಿಡಲೇಬಾರ್ದು. ಸಾಧ್ಯವಾದಷ್ಟು ತೀರಾ ಅಂತ ಸಂದರ್ಭ ಬಂದರೆ ಅದಕ್ಕೆ ಒಂದು ಸ್ವಲ್ಪ ತೇವಾಂಶವನ್ನು, ಅಂದರೆ ನೀರನ್ನು ಬಿಟ್ಬಿಟ್ಟು ರೈತರು ಹೊಲಕ್ಕೆ ಹೋಗಿ ಬೀಳೋವರೆಗೂ ಇದು ತೇವಾಂಶವನ್ನು ಕಾಪಾಡ್ಕೊಳ್ತೀವಿ. ಮತ್ತು ಇದ್ರ ಗುಣಮಟ್ಟ ಕೂಡ ಹಾಳಾಗ್ದಂಗೆ ನೋಡ್ಕೊಳ್ತೀವಿ.
ಓಕೆ.
ಈಗ ನೋಡಿ, ಮುಟ್ಟಿ ನೋಡಿದ್ರು ಕೂಡ ನಮಗೆ ಒಂಥರ ಖುಷಿ ಆಗುತ್ತೆ. ಇದು ಒಂದು ಫೀಲ್, ನಿಮಗೆ ಒಂದು ಫೀಲೇ ಒಳ್ಳೆ ಫೀಲ್ ಬರುತ್ತೆ ಅದು. ಮತ್ತು ಇನ್ನೊಂದು, ಇದ್ರ ಬಳಕೆ ಹೆಂಗಿದೆ, ಇತ್ತೀಚಿನ ವರ್ಷಗಳಲ್ಲಿ ಮಣ್ಣು ಗುಣಮಟ್ಟವನ್ನು ಕಳ್ಕೊಂಡಿರೋದ್ರಿಂದ ಇವತ್ತು ತೋಟಗಾರಿಕೆ ಬೆಳೆಗಳಾದಂಥ ಈಗ ಇಡೀ ಕರ್ನಾಟಕದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ಅಡಿಕೆ ಬಹುದೊಡ್ಡದಾಗಿ ಕಲ್ಟಿವೇಶನ್ ನಡೀತಾ ಇದೆ.
ಹೌದು
ಎಲ್ಲೆಲ್ಲಿ ಅಡಿಕೆ ಹಾಕ್ತಾ ಇದ್ದಾರೆ. ಎರಡನೇದು ದಾಳಿಂಬೆ, ಆಮೇಲೆ ನಂತರ ಪಪಾಯಿ, ಅಂದರೆ ಹಣ್ಣಿನ ಬೆಳೆಗಳು ಇವೆಲ್ಲನ, ಅಂದರೆ ತೋಟಗಾರಿಕೆಯಲ್ಲಿ ಇವೆಲ್ಲನ, ತೋಟಗಾರಿಕೆ ಮತ್ತು ಇದು ತರಕಾರಿ ಬೆಳೆಗಳು, ವಲ್ರಿಕಲ್ಚರ್ ಅಂತೀವಿ.
ಹೌದು.
ಆ ತರಕಾರಿ ಕೃಷಿ ಮಾತ್ರ ಬಹಳ ದೊಡ್ಡ ಮಟ್ಟದಲ್ಲಿರೋದ್ರಿಂದ. ಆಮೇಲೆ ಮೂರನೇದು ಮೇವುಗಳು ಬೆಳೀತಾ ಇದ್ದಾರೆ. ಯಾವುದಕ್ಕೆ? ನಮ್ಮ ದನಗಳಿಗೋಸ್ಕರ. ದನಗಳಿಗೆ ಮೇವು ಬೆಳೀತಾ ಇದ್ದಾರೆ. ಮೇವು ಕೂಡ ಬಳಸ್ತಕ್ಕಂಥದ್ದು ಯಥೇಚ್ಛ ಬಳಸೋದು ನಾನು ನೋಡಿದ್ದೀನಿ. ಹಾಗಾಗಿ ಇವರಿಗೆ ಅತ್ಯಂತ ಉಪಯುಕ್ತವಾದಂಥ ಅತ್ಯದ್ಭುತವಾದಂಥ ವಸ್ತು ಅಂದರೆ ತಪ್ಪಲ್ಲ ಇದು, ಈ ಗೊಬ್ಬರ.
ಈ ಗೊಬ್ಬರ ಗೊಬ್ಬರ.
ಈ ಗೊಬ್ಬರ erehulugobbara.
Okay, black ಡೈಮಂಡು.
ಆಗ ಬ್ಲಾಕ್ ಡೈಮಂಡ್ ಈಗ ಅದೆಲ್ಲ ಶಬ್ದಗಳನ್ನು ಬಳಸ್ತಾರೆ.
ಹೌದು,
ಈಗ ಕಪ್ಪು ವಜ್ರ, ಕಪ್ಪು ವಜ್ರ.
ಕಪ್ಪು ವಜ್ರ.
ಈಗ ಮೊದಲೆಲ್ಲ ಬಂಗಾರ ಅಂತಿದ್ವಿ, ಬಂಗಾರನೇ ಅಲ್ಲ. ನಾವು ಅನಾದಿ ಕಾಲದಿಂದ, ನಾನು ಚಿಕ್ಕಂದಿನಿಂದ ಇದೇ ಸಂಸ್ಕೃತಿಯನ್ನು ಬಂದ್ರನು, ಗೊಬ್ಬರ ಅಂದ್ರೆ ನಾವು ಬಂಗಾರ ಅಂತಿದ್ವಿ. ಬಂಗಾರನೇ ಅದು.
ಹೌದು
ಯಾಕೆಂದ್ರೆ ಬಂಗಾರನಾದ್ರೂ ತಿಂದು ನಾವು ಬದುಕಕ್ಕಾಗಲ್ಲ, ಆದರೆ ಆಹಾರವನ್ನು ಕೊಡೋದು ಬಂಗಾರಕ್ಕಿಂತ ಮಿಗಿಲಾದದ್ದು.
ಹೌದು ಸರ್,
ಹಾಗಾಗಿ ಬಂಗಾರವೇ ಇದು. ಏನು ಸಿದ್ಧವಾಗಿ ಇಟ್ಕೊಂಡಂತ ನೋಡಿ, ಇದು ತೇವಾಂಶ ಆಗಲಿ ಎಲ್ಲ ಎಲ್ಲ ತುಂಬ ಉತ್ಕೃಷ್ಟವಾಗಿ ಕಣ್ಣಿಗೆ ಕಾಣಿಸುತ್ತೆ ನಮಗಿದು.
ಹೌದು ಸರ್.
ಈ ಗೊಬ್ಬರನ ಈ ಗ್ರಾಹಕರಿಗೆ ಕೊಡ್ತಕ್ಕಂಥ ರೀತಿ ಹೇಗೆಂದ್ರೆ ಪ್ಯಾಕೇಜ್ ಮಾಡಲೇಬೇಕು, ಪ್ಯಾಕಿಂಗ್ ಮಾಡಬೇಕು. ಆ ಪ್ಯಾಕಿಂಗ್ ಮಾಡೋದು ಕೂಡ ನಾವು ಆಲೋಚನೆ ಮಾಡಿದ್ವಿ.
ಓಕೆ
ಏನು ಅಂತಂದ್ರೆ ಇಲ್ಲಿ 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 ಬನ್ನಿ, ಇಲ್ಲಿ ಗೊಬ್ಬರ ವಿತರಣೆ ಅಥವಾ ಬಿಕ್ರಿ ಮಾಡೋದು ಅದು ಪ್ಯಾಕ್ ಮಾಡ್ತೀವಿ.
ಓಕೆ
ಪ್ಯಾಕೇಜಿಂಗ್ ಕೂಡ ಈಗ ನಮ್ಮದೇ ಆದಂಥ ಬ್ರ್ಯಾಂಡ್ ಅಥವಾ ನಮ್ಮದೇ ಒಂದು ಆಕಾಶ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಅನ್ನೋ ಬ್ರ್ಯಾಂಡಲ್ಲಿ ನಾವು ಅಥವಾ ವರ್ಮಿ ಕಾಂಪೋಸ್ಟನ್ನು ನಾವು ಗ್ರಾಹಕರಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಓಕೆ.
ಅದು ಪ್ಯಾಕಿಂಗು ಎಷ್ಟು ಅಂದರೆ ಸ್ಟ್ರೆಂತು ನಾವು 1 kgಯಿಂದ ಶುರು ಮಾಡ್ತೀವಿ.
1 kgಯಿಂದ.
ಅಂದರೆ 1 kgಯಿಂದ ಈಗ ನೋಡಿ, 1 kg ಅಂದರೆ ನಾವು ಎಲ್ಲ ಗ್ರಾಹಕರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಬೇಕಾಗುತ್ತೆ ನಾವು. ಅದಕ್ಕೆ 1 kg ಕೇಳೋರು ತುಂಬ ಇದ್ದಾರೆ, ತೀರಾ 1 kg ಕೆಳಗಡೆ ಆಗೋದಿಲ್ಲ. 1 kgಯಿಂದ ನಾವು 5 kg, ಆಮೇಲೆ 10 kg, 25 kg, 50 kg ಈ ರೀತಿ ಮಾಡ್ತೀವಿ. ಈಗ ಸಾಮಾನ್ಯಗೆ ಟೆರೆಸ್ ಗಾರ್ಡನ್ನು, ಕೈ ತೋಟ ಇತ್ಯಾದಿ ಬಳಸೋರೆಲ್ಲನ ಅವು ಅಥವಾ ಆರ್ನಮೆಂಟಲ್ ಪ್ಲಾಂಟೇಶನ್ ಇದಕ್ಕೆಲ್ಲನ 1 kg 2 kg ತಗೊಂಡೋಗ್ಬೋದು. ಕೆಲವರು 5 kgನೂ ತಗೊಂಡೋಗ್ಬೋದು. ಆದರೆ ರೈತರ ವಿಷಯ, ರೈತರೇ ದೊಡ್ಡ ಗ್ರಾಹಕರು ಅಂದರೆ ರೈತರವರು. ರೈತರಿಗೆ ಈಗ ನೋಡಿ 25 ಮತ್ತು 50 kg ಸ್ವಲ್ಪ ದೂರ ತಗೊಂಡೋಗ್ಬೇಕಂದ್ರೆ 50 kg ಒಳ್ಳೇದು ಹೆಚ್ಚಿನ ಮಟ್ಟದಲ್ಲಿ. ಇನ್ನು ಹತ್ರ ಆದರೆ 25 kgನೂ ತಗೊಂಡೋಗ್ಬೋದು. ಅದು ತೂಕ ಜಾಸ್ತಿ ಇದ್ದಾಗ ಅದನ್ನು ನಿರ್ವಹಣೆ ಮಾಡಿ ನಿಭಾಯಿಸೋದು ಒಂದು ಬೇರೆ ರೀತಿ. 25 kg ಅವ್ರಿಗೆಲ್ಲ ಗೊತ್ತಾಗುತ್ತೆ. ಸೊ ಆ ಅಂದಾಜು ಇಟ್ಕೊಂಡೆ ನಾವು ಇದನ್ನು 1 kgಯಿಂದ 50 kgಯನ್ನು ಮಾಡಿದ್ದೀವಿ. ಇಲ್ಲಿ ಕೂಡ ತೆರೆದೇ ಇಟ್ಟಿರ್ತವೆ.
ಓಕೆ.
ಮತ್ತು ನಾವು ಇದನ್ನು ಕ್ಲೋಸ್ ಮಾಡಲ್ಲ. ಕ್ಲೋಸ್ ಮಾಡಿದರೆ ಬಿಸಿ ಉಂಟಾಗಿ ಅದರಲ್ಲಿ ಸೂಕ್ಷ್ಮಾಣುಗಳು ನಾಶ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಮತ್ತೆ ಪ್ಯಾಕಿಂಗ್ ಕೂಡ ನಾವು ಅಡ್ವಾನ್ಸಾಗಿ ಮಾಡಿಡೋದಿಲ್ಲ. ಅದೊಂದು ಬಹಳ ಮುಖ್ಯ. ಹೇಗೆ ನಾವು ಈ ಸಂಗ್ರಹಿಸಿ ಇಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಆರ್ಡರ್ ಕೊಟ್ಟಾಗ ಒಂದು ದಿವಸ ಮುಂಚೆ ಅಥವಾ 2 ದಿವಸ ಮುಂಚೆ ಕೊಟ್ಟರೆ ಅವ್ರಿಗೆ ಇಂಥ ದಿವಸ ಬೇಕು ಅಂದರೆ ಅದ್ರೊಳಗಡೆ ನಾವು ಪ್ಯಾಕಿಂಗ್ ಮಾಡ್ತೀವಿ.
ಆವಾಗ ನೀವು ಪ್ಯಾಕಿಂಗ್ ಮಾಡ್ಕೊಡ್ತೀರಿ.
ಪ್ಯಾಕಿಂಗ್ ಮಾಡಿ ಅವರು ತಗೊಂಡೋಗಿ ಅವರು ಇಟ್ಕೋಬಾರ್ದು, ಅವ್ರಿಗೆ ಏನು ಗೈಡ್ ಮಾಡ್ತೀವಿ ನಾವು ಅವ್ರಿಗೆ, ಹೋಗಿ ತಕ್ಷಣ ಬಳಸಿ ಅಂತ ಹೇಳ್ಬಿಟ್ಟು. ಇಲ್ಲಾಂದ್ರೆ ಸೂಕ್ಷ್ಮಾಣುಗಳು ನಾಶ ಆದರೆ ಅವ್ರಿಗೆ ನಿರೀಕ್ಷಿತ ಪ್ರಮಾಣದಲ್ಲೇ ಅವ್ರ ರಿಸಲ್ಟ್ ಬರೋದಿಲ್ಲ.
ರಿಸಲ್ಟ್ ಬರಲ್ಲ. ಹೌದು.
ಆ ಒಂದು ಉದ್ದೇಶಕ್ಕೆ ನಾವು ಅವ್ರು ಯಾವಾಗ ಹೇಳ್ತಾರೆ ಅವಾಗಲೇ ಕೊಡ್ತೀವಿ. ಮತ್ತು ಇದೇ ಪದ್ಧತಿ ಸರಿಯಾದ ಪದ್ಧತಿ.
ಓಕೆ ಸರ್.
ನಾವು ವ್ಯಾಪಾರಸ್ಥರ ಥರ ಮಾಡಿಟ್ಕೊಂಡು ತಗೊಂಡೋಗ್ರೆ ಅದಲ್ಲ ಅದು.
ಸರ್, ಇವಾಗ ಪ್ಯಾಕಿಂಗ್ ಮಾಡಿದ್ದೀರಲ್ಲ ನೀವು, ಇದು ಆರ್ಡರ್ ಆಗಿರುವಂಥದ್ದು ಇದು.
ಹಾಂ ಹಾಂ. ಯಾವುದು ಆರ್ಡರ್ ಆಗಿರೋಂಥದ್ದು. ಅಡಿಕೆ ಬೆಳೆಗೆ ಈಗ 5 ಟನ್ದು ಇದಿದೆ. ಇನ್ನು ನಿನ್ನೆ ಒಬ್ಬರು ಮಹೇಶ್ ಅವರು ಕೇಳ್ತಾ ಇದ್ರು. ಆಮೇಲೆ ಮೊನ್ನೆ ದಾಳಿಂಬೇರು ಒಬ್ಬರು ಕೇಳ್ತಾ ಇದ್ರು. ಈಗ ಅವರು ತಿಳಿಸಿದ ತಕ್ಷಣನ ಅವ್ರು ತಿಳಿಸಿ ಅವರು ಪೇಮೆಂಟ್ ಎಲ್ಲ ಮಾಡ್ತಾರೆ ಅವರು. ನಾವು ತಕ್ಷಣ ಅದಕ್ಕೆ ಅನುಗುಣವಾಗಿ ಪ್ಯಾಕ್ ಮಾಡ್ತೀವಿ. ಮತ್ತು ಪರಿಸ್ಥಿತಿ ನೋಡಿ ನಾವೇ ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಲೇಟಾಗಿ, ಭಾಳ ಲೇಟಾಗಿ ಇಡೋದಿಲ್ಲ, ಅದು ತಗೊಂಡೋಗಿ ಕಳಿಸ್ತಕ್ಕಂಥ ವ್ಯವಸ್ಥೆ. ಅವರು ನಮ್ಮ ಮಧ್ಯೆ ಹೆಂಗೆ ವ್ಯವಹಾರ ನಡೆಯುತ್ತೋ ಅದಕ್ಕೆ ಅನುಗುಣವಾಗಿ ವಿಲೇವಾರಿ ಮಾಡಿಬಿಡ್ತೀವಿ ನಾವು.
ವಿಲೇವಾರಿ ಮಾಡಿ. ಓಕೆ ಸರ್, 1 kgಯಿಂದ ನೀವು 50 kg ಗಂಟು ನೀವು ಗೊಬ್ಬರ ಕೊಡ್ತೀರಾ ಅಂತಂದರೆ ಏನು ರೇಟ್ ಇದೆ ಸರ್ ನೀವು?
ಹಾಂ ಹಾಂ 20 ರೂಪಾಯಿ 1 kgದು. ತಮ್ಮ ಚಾನಲ್ ಮೂಲಕ ಬಂದಾಗ ನಾವು 2 ರೂಪಾಯಿ ವಿನಾಯಿತಿ ಕೊಟ್ಟು 18 ರೂಪಾಯಿ ಕೊಡ್ತೀವಿ.
ಓಕೆ.
ಆಮೇಲೆ ದೊಡ್ಡ ಮಟ್ಟದಾಗ ಬಲ್ಕ್ ರೇಟಲ್ಲಿ ಬಂದಾಗ ಆವಾಗ ನಾವು ಅದಕ್ಕೆ 1 kg 10 ರೂಪಾಯಿಗೆ, ಮಾರ್ಕೆಟ್ನಲ್ಲಿ 13-14 ರೂಪಾಯಿ ಇದೆ. ಹಾಗೆ ಇನ್ನು ಮಧ್ಯೆ ದೂರ ಹೋದ್ರೆ ಇನ್ನೂ ಜಾಸ್ತಿ ಇದೆ. ಆದರೆ ತಮ್ಮ ಮೂಲಕ ಬಂದಾಗ ಖಂಡಿತವಾಗ್ಲೂ ನಾವು 10 ರೂಪಾಯಿಗೆ 1 kg ಅಂದರೆ 10,000 ರೂಪಾಯಿ ಟನ್ ಕೊಡ್ತೀವಿ ಅದು. ಆಮೇಲೆ ಇನ್ನೊಂದು ಮಾತು, ಹುಳುಗಳು ಕೂಡ ನಾವು ಕೊಡ್ತೀವಿ ಇದ್ರ ಜೊತೆಗೆ.
ಓಕೆ, ಗೊಬ್ಬರದ ಜೊತೆಗೆ ಹುಳುಗಳನ್ನ.
ಹುಳುಗಳು ಕೊಡ್ತೀವಿ. ಹುಳ ಕೂಡ ಯಥೇಚ್ಛವಾಗಿ ಉತ್ಪಾದನೆ ಆಗ್ತವೆ. ಆ ಹುಳು ನಾವು 1 kgಗೆ 600 ರೂಪಾಯಿ, ಇಲ್ಲಿ 600 ರೂಪಾಯಿಗೆ, ಇನ್ನೂ ಜಾಸ್ತಿ ಇದೆ ಹೊರಗಡೆ.
ಓಕೆ.
ಮತ್ತು ಇದು ಸ್ಪರ್ಧಾತ್ಮಕ ಬೆಲೆ. ಮತ್ತು ಮುಂದೆ ಕೃಷಿ ಮಾಡೋರಿಗೆ ಒಂದು ಉತ್ತೇಜನ ಕೊಡೋ ದೃಷ್ಟಿ ಕೂಡ ಇಟ್ಕೊಂಡಿದ್ವಿ ನಾವು. ಹಾಗಾಗಿ 1 kgಗೆ 600 ರೂಪಾಯಿಗೆ ಹುಳ ಕೊಡ್ತಿದ್ವಿ. ಈ ಗೊಬ್ಬರದಲ್ಲಿ ಹುಳ ಇರ್ತವೆ, ಇದೊಂದು ನೆನಪಿಟ್ಕೋಬೇಕು ನಮ್ಮ ಜನ. ಯಾಕೆಂದ್ರೆ ಮತ್ತೆ ಅವರಲ್ಲಿ ಹುಳ ಉತ್ಪಾದನೆ ಆಗ್ತವೆ.
ಓಕೆ.
ನಿಮ್ಗೆ ಹೇಳ್ದೆ ಈಗ ಒಂದು ಗೊಬ್ಬರದಿಂದ ಪೋಷಕಾಂಶಗಳು ಲಭ್ಯ ಆಗೋದು, ಎರಡನೇದು ಅದರಲ್ಲಿರೋ ಮೊಟ್ಟೆಗಳು ಮತ್ತೆ ಹುಳುವಾಗಿ ಆ ಹುಳು ಮತ್ತೆ ಕೃಷಿ ಮಾಡ್ತಾವಲ್ಲಿ. ಈಗ ಬೆಳೆಗಳ ಬುಡದಲ್ಲಿ ಆ ನೆಲ ಇದೆಯಲ್ಲ, ಅಲ್ಲೆಲ್ಲ ಕೃಷಿ ಮಾಡೋದ್ರಿಂದ ಇದೊಂದು ಡಬಲ್ ಬೆನಿಫಿಟ್ಟು ನಮ್ಮ ರೈತರಿಗೆ ಆಗುತ್ತೆ. ಇವನ್ನೆಲ್ಲ ಆಲೋಚನೆ ಇಟ್ಕೊಂಡು ನಾವು ಇಲ್ಲಿ ಈ ಉತ್ಪಾದನೆಯನ್ನು ಮಾಡ್ತಾ ಇದ್ದೀವಿ. ಈಗ ಹೇಳಿದೆ 2 ಜಾತಿಯ ಹುಳು ಅಂತೇಳಿ.
ಹೌದು.
ಈ ಹುಳು ಮತ್ತೆ ಯಾವಾಗಲೂ ಅವು ಒಳಗಡೆನೇ ಇರ್ತವೆ. ಹೊರಗಡೆ ಬಂದ್ಬಿಟ್ರೆ ಈ ಬಿಸಿಲಿಗೆ ಬಂದಾಗ ಅವು ಸತ್ತೋಗ್ಬಿಡ್ತವೆ, ಸತ್ತೋಗ್ತವೆ. ತುಂಬ ಮಳೆ ಆದರೂ ಕೂಡ ಸತ್ತೋಗ್ತವೆ. ಆಮೇಲೆ ಇವು ಇದಾವೆ, ಏನು ಇಲಿ ಹೆಗ್ಣ, ಆಮೇಲೆ ಮುಂಗ್ಸಿ ಕೂಡ ಇದಾವೆ. ಇವೆಲ್ಲ ಬಂದರೆ ಭಾರಿ ಕಷ್ಟ. ಅದು ಅಥವಾ ಪ್ರಕೃತಿ ರೂಪಿಸಿದ್ರೆ ಅದಕ್ಕೆ ಅವೆಲ್ಲ ಒಳಗಡೆ ಹೋಗ್ತಿರ್ತವೆ ಅವೆಲ್ಲನ. ರೈತರಿಗೂ ಕೂಡ ಭೂಮಿ ಫಲವತ್ತತೆಗೆ ಎರಡು ರೀತಿ ಕೂಡ ಅನುಕೂಲ ಆಗುತ್ತಿದೆ.
ಈಗ ಟ್ರಾನ್ಸ್ಪೋರ್ಟೇಷನ್ ಅನ್ನೋ ವಿಚಾರಕ್ಕೆ ಬಂದಾಗ ಸರ್, ನೀವು ಆಲ್ ಓವರ್ ಕರ್ನಾಟಕ ನೀವು ಸಪ್ಲೈ ಮಾಡ್ತೀರಾ?
ಹಾಗೆ ಹಾಂ ಅಲ್ಲ, ಖಂಡಿತ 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 ಖಂಡಿತ. ಇಡೀ ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದರೂ ಕೂಡ ನಾವು ಅವರಿಗೆ ಪೂರೈಕೆ ಸಪ್ಲೈ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತಿದ್ದೀವಿ. ಅವರು ನಾವು ಮಾತಾಡ್ಕೊಂಡು ಯಾವ ರೀತಿ ಕಳಿಸ್ಬೇಕು ಏನು ಅನ್ನೋದು ನೋಡ್ಕೊಂಡ್ರೆ ಕಳಿಸೋ ವ್ಯವಸ್ಥೆ ನಾವು ಮಾಡ್ತೀವಿ.
ಕಳ್ಸೋ ಅಂದರೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ.
ಅದು ಖಂಡಿತ ನಾವು ಮಾಡ್ತೀವಿ. ಅದು ಡೆಲಿವರಿ ಇದೆ, ಡೆಲಿವರಿ ಇದೆ. ಗ್ರಾಹಕರು ಬರ್ತಾರಲ್ಲ, ಅವರನ್ನು ನೋಡಿ ಅವರಿಗೆ ಒಂದಷ್ಟು ತಿಳುವಳಿಕೆ ಕೂಡ ನಾವು ಹೇಳ್ಬೇಕು. ಇಷ್ಟೆಲ್ಲ ನಾಲೆಡ್ಜ್ ನಮಗಿದೆ ಅಂದರೆ ಆ ನಾಲೆಡ್ಜ್ ಕೂಡ ಇರ್ಬೇಕು. ಯಾಕಂದರೆ ಕೆಲವರಿಗೆ ತರಬೇತಿ ಇರಲ್ಲ, ಗೊತ್ತೇ ಇರಲ್ಲ, ಎಷ್ಟು ಬಳಸ್ಬೇಕು ಅಂತ ಗೊತ್ತಿರಲ್ಲ. ಅವರಿಗೆ ನಾವು ಅವ್ರು ಯಾವುದಕ್ಕೆ ಬಳಸ್ತಾರೆ, ಯಾವಾಗ ಬಳಸ್ಬೇಕು, ಎಷ್ಟು ಬಳಸ್ಬೇಕು ಅನ್ನೋ ವಿಚಾರ ನಾವು ಮಾಹಿತಿ ಅವ್ರು ಖಂಡಿತ ಕೊಡ್ತೀವಿ. ಅದು ಕೊಡ್ಬೇಕು. ನಾವು ಕೊಡದಿದ್ರೆ ಅವರು ವ್ಯರ್ಥವಾಗುತ್ತೆ ಅವ್ರದ್ದು. ಹಾಗಾಗಿ ಆ ಮಾಹಿತಿ ನಾವು ಕೊಡ್ತೀವಿ. ಎರಡೇ ಅಂಶ ಇಲ್ಲಿ, ಎಷ್ಟು ಬಳಸ್ಬೇಕು, ಎಷ್ಟು ಪ್ರದೇಶಕ್ಕೆ ಯಾವ ಬೆಳೆಗೆ ಎಷ್ಟು ಬಳಸ್ಬೇಕು ಮತ್ತು ಯಾವಾಗ ಬಳಸ್ಬೇಕು, ಇವೆರಡು ಅಂಶಗಳನ್ನು ನಾವು ಅವ್ರಿಗೆ ಮನವರಿಕೆ ಮಾಡಿ ಕಳಿಸ್ತೀವಿ. ಅದು ಮಾಡ್ಬೇಕು. ಇದು ಮಾಡದಿದ್ರೆ ನಾವು ಮಾಡಿದ್ದು ವ್ಯರ್ಥವಾಗುತ್ತೆ.